ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಅವರಿಗೆ ಕೋರ್ಟ್ ಕಡೆಯಿಂದ ಕೋರ್ಟ್ಗೆ ಹಾಜರಾಗಬೇಕು ಅಂತ ಡಿವೋರ್ಸ್ ನೋಟಿಸ್ ಬಂದಿರುತ್ತೆ. ಆಗ ಅದನ್ನು ಕೇಳಿ ಪುಟ್ಟಕ್ಕ ಅವ್ರಿಗೆ ಶಾಕ್ ಆಗಿರುತ್ತೆ. ಆಗ ಪುಟ್ಟಕ್ಕ ಅವರು ಮೊದಲಕ್ಕಿಂತ ದೇವರ ಹತ್ರ ಬೇಡ್ಕೊಳ್ತಾ ಇದ್ದೀನಿ, ನೀನು ಬಯಸಿದ್ದು ಆಗ್ಬಾರ್ದು ಅಂತ ಹೇಳ್ತಾರೆ. ಸ್ನೇಹ ಕಂಟಿ ಎಲ್ಲರೂ ಕೂಡ ಸಹನಾಗೆ ಹೇಳಿದ್ರು ಕೂಡ ಸಹನಾ ಯಾರ ಮಾತಿಗೂ ಬೆಲೆ ಕೊಡಲ್ಲ. ಆಗ ಪುಟ್ಟಕ್ಕ ಸಹನಾ ಕಡೆ ಲಾಯರ್ನ ನೀವಾದರೂ ಇವರಿಬ್ಬರನ್ನು ಒಂದು ಮಾಡ್ಬೋದು ಅಲ್ವೇ ಅಂತ ಕೇಳಿದ್ರೆ, ಆಗ ಲಾಯರ್ ಅವರು ಇವರನ್ನ ದೂರ ಮಾಡೋದಕ್ಕೆ ನಮಗೂ ಇಷ್ಟ ಇಲ್ಲ, ನಾನು ಈಗ ಏನು ಮಾಡೋದಿಕ್ಕೂ ಆಗೋದಿಲ್ಲ. ಕೋರ್ಟ್ನಲ್ಲಿ ಇವರ ಗಂಡ ಮುರಳಿ ಅವರನ್ನ ಕೇಳ್ತಾರೆ, ನೀವು ನಿಮ್ಮ ತಾಯಿನ ಬಿಟ್ಟು ಬೇರೆ ಮನೆ ಮಾಡ್ತೀರಾ ಅಂತ. ಆಗ ಅವರು ಒಪ್ಪಿಗೆ ಕೊಟ್ಟರೆ ಇದೆಲ್ಲ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಆಗ ಸಹನಾ ಯಾರ ಮಾತನ್ನು ಕೇಳದೆ ಈ ರೀತಿ ಆದ್ರೂ ನನಗೆ ಅವರ ಜೊತೆ ಬದುಕೋದಿಕ್ಕೆ ಇಷ್ಟ ಇಲ್ಲ, ಅವರ ಮೇಲೆ ಇರೋದು ನನಗೆ ಕೋಪ ಅಲ್ಲ, ಜಿಗುಪ್ಸೆ ಅಂತ ಹೇಳ್ತಾರೆ. ಇನ್ನು ಈ ಕಡೆ ಮುರಳಿ ಕೂಡ ಸಹನಾಗೆ ಡಿವೋರ್ಸ್ ಕೊಟ್ಟು ವಿನುತಾನ ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರನ ಮಾಡಿದ್ದಾರೆ. ಆಗ ಎಲ್ಲರೂ ಕೂಡ ಕೋರ್ಟಲ್ಲಿ ಹಾಜರಾಗಿರ್ತಾರೆ. ಆಗ ನ್ಯಾಯಾಧೀಶರು ಪ್ರತಿಯೊಬ್ಬರನ್ನು ಕರೆದು ವಿಚಾರಣೆಯನ್ನ ಮಾಡ್ತಾ ಇರ್ತಾರೆ. ಆಗ ವಿಚಾರಣೆ ಮಾಡೋದಿಕ್ಕೆ ಅಂತ ಕಂಟಿನ ಕರೆದಿರ್ತಾರೆ. ಆಗ ಕಂಟಿಯವರು ಸಹನಾ ಅವರಿಗೆ ಮುರಳಿ ಅವರ ಮನೆ ಕಡೆಯಿಂದ ಮಾನಸಿಕವಾಗಿ ದೈಹಿಕವಾಗಿ ಶಾನೆ ಕಷ್ಟ ಆಗಿದೆ ಅಂತ ಹೇಳ್ತಾರೆ. ಆಗ ಮುರಳಿ ಕಡೆಯ ಲಾಯರ್ ಅವರು ಪೊಲೀಸ್ ಸ್ಟೇಟ್ಮೆಂಟ್ ಅಲ್ಲಿ ವಿಷ ಹಾಕಿದೆ ಅಂತ ಇದೆ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಫೋನ್ನಲ್ಲಿ ಇತ್ತು, ಆದ್ರೆ ಇವಾಗ ಅದೆಲ್ಲ ಅಳಿಸಿ ಹೋಗಿದೆ ಅಂತ ತುಂಬಾನೇ ಬೇಜಾರಲ್ಲಿ ಹೇಳ್ತಾರೆ. ಈ ಕಡೆ ಪುಟ್ಟಕ್ಕ ಅವರು ತುಂಬಾನೇ ಬೇಜಾರು ಮಾಡ್ಕೊಂಡು ಮನೆಯಲ್ಲಿ ಅಳ್ತಾ ದೇವರನ್ನ ಬೇಡ್ಕೊಳ್ತಾ ಇರ್ತಾರೆ. ಆಗ ಪುಟ್ಟಕ್ಕ, ನನಗೆ ಈ ಜೀವನ ಸಾಕು, ನನ್ನನ್ನ ನಿನ್ನ ಪಾದಕ್ಕೆ ಸೇರಿಸ್ಕೊಂಡು ನನ್ನ ಮಕ್ಕಳ ಜೀವನನ ಉಳಿಸ್ಕೊಡು ತಾಯಿ ಅಂತ ತುಂಬಾನೇ ಬಿಕ್ಕಿಸಿ ಬಿಕ್ಕಿಸಿ ಅಳ್ತಾ ಇದ್ದಾರೆ. ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಅಳ್ತಾ ಇರ್ತಾರೆ. ಇನ್ನು ಈ ಕಡೆ ಕಾಳಿ ಮತ್ತೆ ಸುಮಾ ಹಾಗೆ ಪುರುಸಿ ಕಂಪ್ಯೂಟರ್ ಸೆಂಟರ್ಗೆ ಬಂದು ಡಿಲೀಟ್ ಆಗಿರೋ ಫೋಟೋ ವಿಡಿಯೋ ಸಿಗ್ತೈತೆ ಅಲ್ವಾ ಅಣ್ಣ ಅಂತ ಕೇಳ್ತಾರೆ. ಕಾಳಿ ಸಹನಾಗೆ ಅನ್ಯಾಯ ಆಗ್ಬಾರ್ದು ಅಂತ ಸಾಕ್ಷಿನ ಕಲೆಕ್ಟ್ ಮಾಡೋದಿಕ್ಕೆ ಹೋಗಿದ್ದಾರೆ. ಈ ಕಡೆ ಲಾಯರ್ ಅವರು ಸಹನಾ ಅವರು ಸುಮ್ಮನೆ ಅಪವಾದನ ಹೊರಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಮುರಳಿ ಅವರು ಈ ತರ ಮನಸ್ಥಿತಿ ಇರೋ ಸಹನಾ ಅವರ ಜೊತೆ ನಾನು ಸಂಸಾರ ಮಾಡೋದಿಕ್ಕೆ ಆಗಲ್ಲ ಇವರ ಆನರ್ ಅಂತ ಹೇಳ್ತಾರೆ. ಆಗ ನ್ಯಾಯಾಧೀಶರು ಸಹನಾ ಅವರು ಮಾಡ್ತಾ ಇರುವ ಆಪಾದನೆಯಲ್ಲಿ ನ್ಯಾಯಾಲಯಕ್ಕೆ ಯಾವುದೇ ರೀತಿಯ ಸತ್ಯಾಂಶ ಕಂಡು ಬಂದಿಲ್ಲ. ಸೆಕ್ಷನ್ 193ರ ಅಡಿಯಲ್ಲಿ ಅವರಿಗೆ 7 ವರ್ಷ ಕಠಿಣ ಜೈಲು ಶಿಕ್ಷೆ ಅಂತ ಹೇಳ್ತಾರೆ. ಅದನ್ನು ಕೇಳಿದ ಸ್ನೇಹ ಕಂಟಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಪಾಪ ಏನು ಮಾಡದ ಸಹನಾಗೆ ಶಿಕ್ಷೆ ಆಗುತ್ತಾ? ಕೋರ್ಟು ನಿರ್ಧಾರ ಮಾಡೋ ಅಷ್ಟೊತ್ತಿಗೆ ಕಾಳಿಯವರು ಸಾಕ್ಷಿನ ಹುಡುಕಿಕೊಂಡು ಬಂದು ಸಹನಾನ ನಿರಪರಾಧಿ ಅಂತ ಸಾಬೀತುಪಡಿಸ್ತಾರಾ ಅಥವಾ ಒಳ್ಳೆತನದಲ್ಲಿ ಇರೋ ಸಹನಾಗೇನೆ ಅನ್ಯಾಯ ಆಗುತ್ತಾ? ಏನಾಗಬಹುದು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತಷ್ಟು ವಿವರಗಳನ್ನು ತಿಳಿಯಲು ಮುಂದಿನ ವಿಡಿಯೋನ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.